ಹಾಂ, ಇವತ್ತು ನಾವು ಏನು ಹೇಳ್ಬೇಕನ್ನತ್ತೀವಂದ್ರೆ, ಭಾಳ ಜನಕ್ಕೆ ಗೋವಾಕ್ಕೆ ಹೋಗೋ ಪ್ಲ್ಯಾನಿಂಗ್ ಇರ್ತೈತೆ, ಹೌದಿಲ್ಲ?
ಹ್ಮ್.
ಆ ಥರ ಪ್ಲ್ಯಾನಿಂಗ್ ಇಟ್ಕೊಂಡವ್ರು ಏನು ಮಾಡ್ಬೇಕಂದ್ರೆ, ಫಸ್ಟ್ ಟೈಮ್ ಹೋಗೋರು ನೀವು ಅಲ್ಲಿ ಹೋಗಿ ರೀಚ್ ಆಗ್ತೀರಂದ್ರೆ ಅಲ್ಲಿ ಮೊದಲು ರೂಮ್ಸ್ ನಿಮಗೆ ಬೇಕಾಗ್ತೈತಿ. ಆ ರೂಮ್ಸ್ ಸ್ಕ್ಯಾಮ್ಗಳು ನಡೀತಾವಲ್ಲಿ. ಆದ್ರೆ ನೀವೇನು ಮಾಡಬೇಕು, ಕೆಲವೊಂದು ಬೀಚ್ ಸೈಡ ಸಿಗಬೇಕು ಅಂದ್ರೆ ಅಲ್ಲಿ ಹೋಗಿ ನೀವಾಗೆ ಹುಡುಕಬೇಕು. ಅಂದರೆ ಯಾವ ಥರ ಅಂದರೆ, ನೀವು ಅಲ್ಲಿ ಬೇರೆದವರೆಲ್ಲ ಬ್ರೋಕರ್ಸ್ ಎಲ್ಲ ಸಿಗ್ತಾರೆ ನಿಮಗೆ, ರೂಮ್ಸ್ ನಾವು ಕೊಡ್ತೇವೆ ಬರ್ರಿ, ನಾವು ಹೇಳ್ತೇವೆ ಬರ್ರಿ ಅಂತೆಲ್ಲ ಕರೀತಾರೆ.
ಹೇಳ್ರಿ ಕರ್ಕೊಂಡು ಹೋಗ್ತಾರ.
ಆದ್ರೆ ನೀವು ಆ ಥರ ಎಲ್ಲ ಹೋಗಬಾರ್ದು, ಯಾಕಂದ್ರೆ ಅಲ್ಲಿ ರೂಮ್ಸು ಸರಿ ಇರೋದಿಲ್ಲ.
ಸರಿ ಇರಂಗಿಲ್ಲ.
ಸುಮ್ಮ ಅವ್ರು ಹೇಳಕ್ಕೆ ಕರ್ಕೊಂಡು ಹೋಗ್ತಾರೆ ನಿಮಗೆ, ಅಲ್ಲಿ ಹಂಗೈತಿ ಹಿಂಗೈತಿ ಎಲ್ಲ ತೋರಿಸ್ತಾರೆ ಖರೆ, ಯಾವುದೂ ವರ್ಕ್ ಆಗ್ತಿರೋದಿಲ್ಲ ಅಲ್ಲಿ. ಅದಕ್ಕೆ ನೀವು ನಿಮ್ಮ ಸ್ವತಃ ನೀವು ನೋಡ್ಕೋಬೇಕಲ್ಲಿ, ನೀವು ಹೋಗಿ ಮಾತಾಡ್ಬೇಕು ಅವ್ರ ಜೊತೆ, ಎಲ್ಲರ ಜೊತೆ.
ವಿಡಿಯೋದಾಗ ಇದೇನದು ವಿಡಿಯೋ.
ವಿಡಿಯೋದಾಗದು ನೋಡಿ ಹೋಗಕ್ಕೆ ಹೋಗಬೇಡ್ರಿ.
ಹ್ಮ್
ಆ ವಿಡಿಯೋದಾಗ ಈ ರೂಮ್ ಚಲೋ ಐತಂತ ಹೋಗಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅವಂಗೆ ಏನಾಗಿರ್ತೈತಿ, ಅಲ್ಲಿ ಅದೇ ಪೇಯ್ಡ್ ಪ್ರಮೋಷನ್ ಎಲ್ಲ ಮಾಡ್ಕೊಂಡಿರ್ತಾರೆ ಅವರೆಲ್ಲ, ಕೊಲೆ ಮಾಡ್ಕೊಂಡು ನಿಮಗೆ ವಿಡಿಯೋ ಮಾಡ್ತಾರೆ. ಆದ್ರೆ ಅಲ್ಲಿ ಯಾವುದೂ ಅಷ್ಟು ಪರ್ಫೆಕ್ಟಾಗಿ ಇರೋದಿಲ್ಲ. ಯಾಕಂದ್ರೆ ನಾನು ಖುದ್ದಾಗಿ ನೋಡಿದ್ದೀನಿ ಕೆಲವೊಂದು ರೂಮ್ಸ್ ಎಲ್ಲ, ಅಲ್ಲಿ ಯಾವುದೂ ಅಷ್ಟು ಸರಿ ಇರೋದಿಲ್ಲ, ನೀರಿನ ವ್ಯವಸ್ಥೆ ಇರೋಂಗಿಲ್ಲ, ಆಮೇಲೆ ಬಾತ್ರೂಮ್ದು ಯಾವುದೂ ಅಷ್ಟು ಕ್ಲೀನಿಂಗ್ ಇರೋಂಗಿಲ್ಲ.
ಹ್ಮ್
ಆದರೆ ನೀವು ಇನ್ನೂ ಕೆಲವೊಂದು ಕಡೆ ರೂಮ್ಸ್ ಭಾರಿ ಇದಾವೆ, ಚೀಪಾಗಿ ಸಿಗ್ತಾವೆ. ಸೊ ಆದ್ರೆ ನೀವಾಗೆ ಓನಾಗಿ ಹೋಗ್ಬೇಕು, ಅಲ್ಲಿ ಎಲ್ಲನೂ ಕೇಳ್ಕೊಬೇಕು ಎಲ್ಲರ ಕಡೆ. ಇಲ್ಲಾಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ, ನೀವು ಈಗ ಹೊಸದಾಗಿ ಅದೀರಿ ಅಂದ್ರೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಯಾವುದೋ ಒಂದು ರೂಮ್ ಇದನ್ನು ಮಾಡಿಬಿಡ್ತಾರೆ, ನಿಮಗಲ್ಲಿ ಬರೋಕ್ಕಾಗೋದಿಲ್ಲ. ಯಾಕಂದ್ರೆ ರೂಮ್ ಸಿಕ್ಕಿದ್ರೆ ಸಾಕಾಗಿರ್ತೈತಿ. ಆದ್ರೆ ನೀವು ಒಂದು ಸ್ವಲ್ಪ ಪೇಷನ್ಸಿಂದ ಅಲ್ಲೇ ಬೀಚ್ ಕಡೆ ರೂಮ್ ಎಲ್ಲ ಕೇಳ್ಕೊತ ಹೋದ್ರೆ ನಿಮ್ಗೆ ರೂಮ್ ಭಾಳ ಸಿಗ್ತಾವಲ್ಲಿ. ಇಲ್ಲಾಂದ್ರೆ 1000ವರೆಗೂ ಅಷ್ಟೇ ಆರಾಮಂದ್ರೆ ಸಿಗ್ತಾವೆ ನಿಮಗೆ. ಆದ್ರೆ ಸುಮ್ಮನೆ ಇವ್ರು 2-3 ಸಾವಿರ ರೂಪಾಯಿ ಹೇಳ್ತಾರೆ. ಯಾಕಂದ್ರೆ ನಾವು ಹೋದಾಗ ನಮಗೆ 4000 ರೂಪಾಯಿ ಹೇಳಿದ್ದ. ಅದು ಅಲ್ಲದೆ ನಾ ರೂಮ್ ಹಿಡ್ದೇನೆ ಆಲ್ರೆಡಿ. ನಾವು ರೂಮ್ ಹಿಡ್ದಾಗ ಅಲ್ಲೊಬ್ಬ ಏನು ಮಾಡ್ತಾನಂದ್ರೆ, ಅಲ್ಲಿ ನಾವು ಫಸ್ಟ್ ರೂಮ್ ಹಿಡ್ದಾಗ ಬೇರೆದವ ಇರ್ತಾನೆ.
ಹ್ಮ್
ಸೊ ಅವ್ನ ಕಡೆನ ಎಲ್ಲ ಚೆಕ್ ಇನ್ ಅದು ಎಲ್ಲ ಆಗಿರ್ತೀನಿ.
ಹ್ಮ್
ಆಮೇಲೆ ಲಾಸ್ಟ್ ಟೈಮ್ ಏನು ಮಾಡ್ತೀನಿ, ನಾನು ಜಸ್ಟ್ ಅವ್ನ ಕಡೆ ಏನೋ ಕೇಳಕ್ಕೆ ಹೋಗಿರ್ತೀನಿ. ಕೇಳಕ್ಕೆ ಹೋದಾಗ ಅವ ಏನು ತಿಳ್ಕೊತಾನು, ನಾ ಕನ್ನಡ ಬರ್ತಿರ್ತೈತಿ, ಅವ್ನು ಕನ್ನಡದು ಬರೋಂಗಿಲ್ಲ, ಯಾಕಂದ್ರೆ ಹಿಂದಿಲಿ ಅವ್ರು ಮಾತಾಡ್ತಿರ್ತಾರೆ. ಅವನ ಹೋಗಿ ಕೇಳಿದಾಗ ಅವೇನು ಕೇಳ್ತಾನು, ರೂಮ್ 4000 ರೂಪಾಯಿ ಅಂತ ಹೇಳ್ತಾನೆ. ಯಾಕಂದ್ರೆ ನಾ 1500 ರುಪೀಸ್ ನಾ ಆಲ್ರೆಡಿ ರೂಮ್ ಚೆಕ್ ಇನ್ ಆಗಿರ್ತೀನಿ.
ಹ್ಮ್. ಹಾ.
ಅಂದ್ರೆ ಗೊತ್ತಿಲ್ದವ್ರಿಗೆ ಈ ಥರ ಸ್ಕ್ಯಾಮ್ ಮಾಡ್ತಾರಲ್ಲಿ. ಸೊ ಅದಕ್ಕೆ ನೀವು ಇಮಿಡಿಯೇಟ್ ನಿಮಗೆ ಎಷ್ಟು ರೇಟಿಗೆ ಬೇಕಿರ್ತೈತಿ ಅಷ್ಟು ರೇಟ್ ನೀವು ಹೇಳಬೇಕಲ್ಲಿ. ಅವ ಆದ್ರೆ ಹ್ಞೂ ಅಂತಾನೆ, ಇಲ್ಲಾಂದ್ರೆ ಇಲ್ಲ. ಸುಮ್ಮನೆ ನೀವು ಹಾಂ ಆಯ್ತು ತೊಗೊಂಡು ಕೊಟ್ಬಿಟ್ರೆ ಅದು ನಿಮ್ಗೆ ಲಾಸ್ ಆಗ್ತೈತಿ. ಯಾಕಂದ್ರೆ ಈ ಥರ ಭಾಳ ಜನ ಮಾಡ್ತಾರಲ್ಲಿ. ಮತ್ತು ರೂಮ್ಸ್ ಸಿಗ್ತಾವೆ, ಇಲ್ಲ ಸ್ಕ್ಯಾಮ್ ಆಗೋದಂದ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಏನೂ ಕೇಳಲಿಲ್ಲ ಅಂದ್ರೆ ಅದು ಸ್ಕ್ಯಾಮ್ ಆಗಿಬಿಡ್ತೀರಿ. ಸೊ ಹಂಗೆ ಆಗಕ್ಕೆ ಹೋಗ್ಬೇಡ್ರಿ. ನೀವು ಹೋಗೋರು ಮೊದ್ಲು ಅದನ್ನ ತಿಳ್ಕೊರಿ. ಮತ್ತೇನೋ ಆದ್ರೂ ಮೊದ್ಲು ಇಲ್ಲಿ ಅಲ್ಲಿ ಹೋಗಿ ರೂಮ್ ಹುಡುಕ್ತೀನಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮೊದ್ಲು ನೀವು ಪ್ಲ್ಯಾನಿಂಗ್ ಹಾಕೋರಿ. ಹಾಂ, ನಾವು ಎಲ್ಲಿ ಹೋಗ್ಬೇಕನ್ನತ್ತೀವಿ, ಯಾವ ಬೀಚ್ ಕಡೆ ನಮ್ಗೆ ಅಲ್ಲಿ ಕರೆಕ್ಟ್ ಐತಿಲ್ಲ ಅಂತ ನೋಡ್ಕೊಳ್ರಿ ಮೊದ್ಲು.
ಹ್ಮ್
ಯಾಕಂದ್ರೆ ನೀವು ಸುಮ್ಮನೆ ನೀವು ಒಂದು ಬೀಚ್ ಹೆಸರು ಹೇಳ್ಕೊಂಡು ಅಲ್ಲಿ ಹೋಗೋದು, ಅಲ್ಲಿ ಹೋದ್ಮೇಲೆ ರೂಮ್ಸ್ ಇರಂಗಿಲ್ಲ, ಆಮೇಲೆ ಸುಮ್ಮ ಅಲ್ದಾಡ್ತೀರಿ, ಯಾರೂ ರೂಮ್ಸ್ ಬಗ್ಗೆ ನಿಮ್ಗೆ ಹೇಳಂಗಿಲ್ಲ ಅಲ್ಲಿ. ಮತ್ತು ಇಲ್ಲಂದ್ರು 5000ವರೆಗೂ ನೀವು ಈಗ ಅಷ್ಟೇ ರೂಮ್ ಕೊಡ್ತಾರೆ.
ಹ್ಮ್. ಹಾ.
ಮತ್ತು ಆಮೇಲೆ
ಮತ್ತು ಅವು ಸರಿ ಇರ್ತಾವಂತ ಗೊತ್ತಿಲ್ಲ. ಅದು ಚೆಕ್ಕಿನ್ ಎಷ್ಟು ಟೈಮ್ಗೆ ಇರ್ತಿಲ್ಲ ಅದು ಬೇರೆ.
ಹ್ಞೂ
ಮತ್ತು ಎಲ್ಲರ 12, ನೀವು 12ಕ್ಕಾಗಿರಿ ರಾತ್ರಿ 3 ಗಂಟೆಗಾಗ್ರಿ 12 ಅವರ್ ಅಷ್ಟೇ ಇದೆ. ಅದು 12 ಅವರ್ ಅಂತ ಆಗೋದಿಲ್ಲ. ಇವತ್ತು ನೀವು ಎಷ್ಟಕ್ಕಾರ ಹೋಗ್ರಿ ಅಲ್ಲಿ ರೂಮ್ಗೆ, ನೆಕ್ಸ್ಟ್ ಡೇ ನೀವು 10 o'clockಗೆ ಅಲ್ಲಿ ಚೆಕ್ಔಟ್ ಆಗಬೇಕು. ಸೊ ಆ ಥರ ರೂಲ್ಸ್ ಇರ್ತಾವೆ. ಮತ್ತು ಊಟದಂತೂ ಹೇಳಬೇಕು ಅಂದ್ರೆ ನೀವು ಹುಡುಕ್ಯಾಡ್ಬೇಕಾಗ್ತೈತಿ. ಅಲ್ಲಿ ಊಟದ್ದು ಎಲ್ಲ ಕಡೆ ಸರಿ ಇರೋದಿಲ್ಲ. ಯಾಕೆ ತಿನ್ನಾಕಂತೂ ಆಗೋದಿಲ್ಲ.
ಊಟದ ಮಾತ್ರ ಏನೂ ಸರಿ ಇರಲ್ಲ, ಫುಲ್ ಕಾಸ್ಟ್ಲಿ.
ನೀವು ಅನ್ಕೊಂಡಿರ್ಬೋದೇನೋ, ಮತ್ತು ಕಾಸ್ಟ್ಲಿ ಭಾಳ. ಒಂದು ಹೊತ್ತು ಊಟಕ್ಕೆ ನೀವು 500 ರೂಪಾಯಿ ತೆಗೆದಿಡ್ಬೇಕಾಗ್ತೈತಿ ಒನ್ ಟೈಮ್ ಊಟಕ್ಕೆ. ಯಾಕಂದ್ರೆ ಆ ಥರ ನೀವು ಏನಾದರೂ ತಿನ್ಬೇಕು ಅನಿಸಿದ್ರೆ ಸಿಗ್ತಾವೆ ಬೇರೆ ಥರ ಎಲ್ಲ. ನೀವು ಸುಮ್ಮ ಹೋಟೆಲ್ಗೆ ಹೋಗಿ ಮಾಡ್ತೀನಿ, ನಾನ್ ವೆಜ್ದು ಊಟ ಕೆಲವೊಂದು ಕಡೆ ಚೆನ್ನಾಗಿರ್ತೈತಿ, ಇಲ್ಲಂತಲ್ಲ, ಆದರೆ ಕಾಸ್ಟ್ಲಿ ಇರ್ತೈತಿ. ಎಲ್ಲ ಕಡೆ ಸರಿ ಇರ್ತೈತೆ ಅಂತ ಹೇಳಕ್ಕೆ ಬರೋಂಗಿಲ್ಲ. ಮತ್ತು ಅಕಸ್ಮಾತ್ ಕೆಲವೊಬ್ರು ಈಗ ರೆಂಟ್ ಬೈಕು ತೊಗೋತಿರ್ತೀರಿ, ಅದು ತೊಗೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ತೊಗೋರಿ. ಯಾಕಂದರೆ ನೀವೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇತ್ತಂದ್ರೆ ನೀವು ಕೊಡ್ರಿ ಅಲ್ಲಿ. ಮತ್ತು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ ಅಲ್ಲಿ, ಇಲ್ಲಾಂದ್ರೆ ಗ್ಯಾರಂಟಿ ಅವ್ರು ಫೈನ್ 2000 ರೂಪಾಯಿ ಹಾಕತ್ತಾರೆ. ನೀವು ಏನು ಕನ್ವಿನ್ಸ್ ಮಾಡ್ರೆ ಬಿಡೋದಿಲ್ಲ, ಗಾಡಿ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಅಲ್ಲಿ ಪೊಲೀಸರು. ಹಂಗೆ ರೆಂಟ್ ತೊಗೊಂಡವ್ರು ಮೊದಲೇ ಹಿಡಿತಾರೆ.
ಹ್ಞೂ
ಅದಾದಮೇಲೆ ನೆಕ್ಸ್ಟ್ ನೀವು ಏನಾದರೂ ಇಲ್ಲಿಂದ ಕರ್ನಾಟಕದಿಂದ ಗಾಡಿ ಹೋಯ್ತಂದ್ರೆ ಅದನ್ನು ಪಕ್ಕ ಹಿಡ್ದು ಹಿಡಿತಾರೆ. ನೀವು ಏನು ಬೇಕಾದರೂ ಮಾಡಿರಿ, ಅದನ್ನು ಹಿಡಿದು ಅದಕ್ಕೆಲ್ಲ ರೊಕ್ಕ ಫೈನ್ ಹಾಕೇ ತೊಗೋತಾರೆ ಅವ್ರು, ನೀವೆಲ್ಲ ಕರೆಕ್ಟ್ ಇದ್ದರು. ಯಾಕಂದರೆ ಇಲ್ಲಿನವ್ರು ಹಂಗೆ ಮಾಡ್ತಾರಲ್ಲಿ. ಅದಕ್ಕೆ ನೀವೆಲ್ಲ ಎಚ್ಚರಿಕೆಯಿಂದ ಹೋಗ್ರಿ. ನಿಮ್ಮ ಗಾಡಿ ತೊಗೊಂಡ್ರು ನೀವು ಹೆದರ್ಬೇಕಂತೇನಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇಟ್ಕೊಂಡು ಹೋಗ್ರಿ. ಕೆಲವೊಬ್ರು ಏನು ಮಾಡ್ತಾರೆ, ಏನೂ ಇರಂಗಿಲ್ಲ, ನಾವು ಯಾರೇನಂತಾರಂತೆ ಹೋಗ್ಬಿಡ್ತಾರೆ ಅಲ್ಲಿ. ಸೊ ಆ ಥರ ಮಾಡೋಕೆ ಹೋಗಬೇಡ್ರಿ. ಮತ್ತು ಕೆಲವೊಬ್ರು ನೀವು ಕಪಲ್ಸ್ ಎಲ್ಲ ಹೋದರೆ ಕೆಲವೊಂದು ರೂಮ್ಸ್ ಎಲ್ಲ ಚೆನ್ನಾಗಿರ್ತಾವೆ, ಸ್ವಲ್ಪ ಸೇಫ್ಟಿ ಇದ್ದಲ್ಲಿ ನೋಡಿರಿ. ಯಾಕಂದ್ರೆ ಜನ ಸರಿ ಇರಂಗಿಲ್ಲ ಎಲ್ಲ ಕಡೆ, ಕೆಲವೊಬ್ರು ಇದ್ದೇ ಇರ್ತಾರೋ. ಆದ್ರೆ ನಿಮ್ಮ ಸೇಫ್ಟಿಯಿಂದ ನೀವು ಹೋಗೋದು ಕಲೀರಿ. ಯಾರೋ ಹೇಳಿದ್ರು ಯೂಟ್ಯೂಬ್ ಒಬ್ಬ ಹೇಳ್ದ ಹಾಂ ಇಲ್ಲಿ ಮಸ್ತ್ ಐತಿ ಊಟ ಚೆನ್ನಾಗಿದೆ ಅಂತ ಹೋಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ಟೇಸ್ಟ್ ನಿಮಗೆ ಗೊತ್ತಿರ್ತೈತಿ. ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ, ಏ ಅಲ್ಲಿ ಮಸ್ತ್ ಐತಿ ಇಲ್ಲೇ ಹೋಗ್ರಿ ನೀವು ಇದನ್ನು ಮಾಡಿರಿ ಅಂತೇಳಿ. ಯಾವತ್ತೂ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನಾನೇ ಹೇಳಿನಿ ಅಂದ್ರೂ ಒಂದ್ಸಲ ಚೆಕ್ ಮಾಡಿ ನೋಡ್ರಿ. ನಾ ಕೆಲವೊಂದು ಒಂದು ವೀಡಿಯೋ ಹಾಕಿದ್ದೀನಿ, ನಾ ಯಾವ್ದು ರೂಮ್ಸದ್ದು ಒಂದು, ಅದ ರೂಮ್ಸ ನನಗೆ 1500 ರೂಪಾಯಿ ಸಿಕ್ಕೈತಿ.
ಹ್ಞೂ
ಕಪಲ್ಸ್ಗೆ ಅದು ಭಾರಿ ಬೆಟ್ರ್ ಐತಿ. ಅಂದ್ರೆ ನಿಮಗೆ ಆ ಥರ ರೂಮ್ ಸಿಗಂಗಿಲ್ಲ. ಅದ್ರ ಬೀಚಿಂದ ಸ್ವಲ್ಪ ಒಳಗೆ ಹೊರಗೆ ಐತದ, ಸರ್ಕಲ್ ಕಡೆ ಬರ್ತೈತಿ.
ಸ್ವಲ್ಪ ಅಷ್ಟು ದೂರ
ಸರ್ಕಲ್ ಕಡೆ ಬರ್ತೈತಿ. ಯಾಕಂದ್ರೆ ಅಲ್ಲೆಲ್ಲ ಫೆಸಿಲಿಟಿ ಕೊಟ್ಟಿದ್ರು, ಸುಳ್ಳು ಯಾಕೆ ಹೇಳಬೇಕು, ಅದು ಚೆನ್ನಾಗಿತ್ತದ.
ಮಸ್ತ್ ಇತ್ತು.
ನಿಮ್ಮೇ ಬೆಟ್ಟಿದೆ. ಯಾಕಂದ್ರೆ ನನಗೆ 1500 ತೊಗೊಂಡಿದ್ರು ಅವ್ರು. ಅದು ನಾ ಕನ್ವಿನ್ಸ್ ಮಾಡಿದ್ದೆ ಅವ್ರಿಗೆ, ಇಲ್ಲ ನಂಗೆ ಇಷ್ಟಕ್ಕೆ ಬೇಕಂತ ಕನ್ವಿನ್ಸ್ ಅನ್ನೋದಕ್ಕಿಂತ ನಾನು ಮುಂಚೆನೇ ಹೇಳಿಬಿಟ್ಟೆ, ನನಗೆ ಇಷ್ಟಕ್ಕೆ ರೂಮ್ ಬೇಕು, ಇಲ್ಲಾಂದ್ರೆ ಇಲ್ಲ ನಾ ಹೋಗ್ತೀನಂತೆ. ಆಮೇಲೆ 1000 ಅದನ್ನು ಮುಂಚೆ ಏನು ಹೇಳಿದ್ದೆ ಅವನಿಗೆ ಒಂದು ಸಲ ಕೇಳಿ ಹೋಗಿದ್ದೆ, ಬೇರೆ ಕಡೆ ರೂಮ್ ಹಿಡಿದಿದ್ದೆ. ಮತ್ತು ನೆಕ್ಸ್ಟ್ ಟೈಮ್ ನಾ ಅಲ್ಲೇ ಹೋಗಿ ರೂಮ್ ಹಿಡಿದೆ.
ಹ್ಞೂ
ಅದಕ್ಕೆ ನೀವೇನು ಮಾಡಬೇಕು, ನೀವಾಗೆ ಖುದ್ದಾಗಿ ಮಾತಾಡ್ರಿ ಅಲ್ಲಿ. ಇಲ್ಲಿಗೆ ಯಾವೊಬ್ಬ ಹೇಳ್ತಾನೋ, ಏ ಇಲ್ಲಪ್ಪ ನಾ ಹೇಳ್ತೇನೆ, ನಾ ಹೋಗಿ ಕೇಳಬೇಕಲ್ಲೇ ಮಾಡ್ಬೇಕಂತ ಮಾಡಕ್ಕೆ ಹೋಗಬೇಡ್ರಿ. ನೀವೇ ಹೋಗ್ರಿ. ನೀವು ಕಪಲ್ಸ್ ಹೋದ್ರು ಆ ರೂಮ್ ಬೆಟ್ರ್ ಐತಿ. ಯಾಕಂದ್ರೆ ಯಾವುದೇ ಥರ
ರಿಸ್ಕ್ ಇರೋದಿಲ್ಲ.
ರಿಸ್ಕ್ ಇರೋದಿಲ್ಲ, ಸೇಫ್ಟಿ ಆಗೈತಿ. ಮತ್ತು ಅಲ್ಲಿ ಆ ಥರ ಫೆಸಿಲಿಟಿ ಕೊಟ್ಟಿರ್ತಾರೆ, ಚಾವಿದೆಲ್ಲ ನಿಮ್ಮ ಕಡೆನೇ ಇರ್ತೈತಿ. ಮತ್ತು ಅದೇನಾಕೈತಿ, ಸ್ವಲ್ಪ ಬೀಚ್ ಸೈಡ್ ಆಗ್ತೈತಿ, ಅಲ್ಲಿ ಒಂದು ಸ್ವಲ್ಪ ಜನಗಳು ಭಾಳ ಜನ ಇರ್ತಾರೆ, ಲೋಕಲ್ ಆಗ್ತೈತೆ ಅದೆಲ್ಲ. ನೀವೆಲ್ಲಿ ಸಪ್ರೇಟಾಗಿ ಹೋಗಿ ಹಿಡಿತೀನಿ ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಜನ ಸರಿ ಇರೋದಿಲ್ಲ, ಅಂತಿಂಥ ಜನ ಬಂದಿರ್ತಾರೆ. ಫಾರಿನರ್ಸ್ ಅಂತೂ ನಿಮಗೆ ಕೇರ ಮಾಡೋದಿಲ್ಲ. ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೋ, ಯಾರೋ ಇವ್ರು ಗೊತ್ತಿಲ್ದವ್ರು ಬಂದಾರ ಅನ್ನೋದ್ರ ಮ್ಯಾಗ ನಿಮಗೆ ಸ್ಕ್ಯಾಮ್ ಮಾಡೋರು ಭಾಳ ಮಂದಿ ಸಿಗ್ತಾರಲ್ಲಿ. ಇಷ್ಟು ನಾ ಯಾಕೆ ಹೇಳತ್ತೀನಂದ್ರೆ ಭಾಳ ಜನ ಹೋಗೋ ಪ್ಲ್ಯಾನ್ದಾಗ ಅದಾರ. ಅವ್ರಿಗೆ ನಾ ಹೇಳೋದೇನಂದ್ರೆ ಮೊದಲು ನಿಮ್ಮ ಪ್ರೂಫ್ ಎಲ್ಲ ಇಟ್ಕೊಳ್ರಿ. ಆಧಾರ್ ಕಾರ್ಡ್ ನೀವು ಕೇಳ್ತಾರೆ ಅವ್ರು ನಿಮ್ಮ ಕಡೆ, ಡ್ರೈವಿಂಗ್ ಲೈಸೆನ್ಸ್ ಕೇಳ್ಬೋದು, ಆಧಾರ್ ಕಾರ್ಡ್ ಕೇಳ್ಬೋದು ರೂಮ್ ಸಲುವಾಗಿ. ಮೇನ್ ಅದನ್ನ ಇಟ್ಕೊಳ್ರಿ. ಆಮೇಲೆ ಎಲ್ಲೆಲ್ಲೋ ಸಿಕ್ಕಲ್ಲಿ ರೂಮ್ ಅಂತೂ ಹಿಡ್ಯಾಕೆ ಹೋಗಬೇಡ್ರಿ. ಊಟದಂತೂ ನಿಮಗೆ ಎಲ್ಲೇ ಬೀಚ್ ಸೈಡಕ್ಕೆ ನಿಮಗೆ ಉಡುಪಿ ಹೋಟೆಲ್ಸು ಸಿಗ್ತಾವೆ, ಅಲ್ಲಿ ಕನ್ನಡದವ್ರು ಸಿಗ್ತಾರೆ, ಇಲ್ಲ ಅಂತಲ್ಲ. ಆದರೆ ನಿಮ್ಗೆ ಆಯ್ಕೆ ಇರಬೇಕದ, ನೀವು ಹೋಗಿ ನೋಡ್ಬೇಕಲ್ಲಿ. ಸುಮ್ಮ ಸಿಕ್ಕಲ್ಲೇ ಏನೇನೋ ಇದು ಮಾಡ್ಕೊಂಡು ಕುಡಿಯೋಕೆ ಹೋಗ್ಬೇಡ್ರಿ. ಕುಡ್ಕೊಂಡು ನಿಂದ್ರೋರು ಭಾಳ ಮಂದಿ ಇರ್ತಾರೆ. ಆಮೇಲೆ ಕೆಲವೊಬ್ರು ಏನೇನೋ ತೊಗೊಂಬಂದಿದ್ದನ್ನು ತೊಗೋರಿ ಕಮ್ಮಿ ರೇಟ್ ಅಂತಲೇ ಹೇಳೋರು ಇರ್ತಾರೆ.
ಹ್ಮ್.
ಅದನ್ನು ಮಾತ್ರ ತೊಗೋಕೆ ಹೋಗ್ಬೇಡ್ರಿ. ಹಂಗೆ ನೀವು ಸಿಕ್ಕೊಂಡ್ರಿ ಅಂದ್ರೆ ಆಮೇಲೆ ಯಾರೂ ಬಂದು ಇಲ್ಲಿ ಹಿಡಿಯಂಗಿಲ್ಲ, ನೀವಾಗೆ ಸಿಕ್ಕೊಂಡಂಗೆ ಆಗ್ತೈತಿ. ಯಾರೂ ಬಂದು ನಿಮ್ಮ ಸೇವೆ ಮಾಡೋದಿಲ್ಲ ಅಲ್ಲಿ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಿಮ್ಗೆ ಗೊತ್ತಿರೋದಿಲ್ಲ ಊರಿಂದ. ಅದಕ್ಕೆ ಹೇಳತ್ತೀನಿ, ಹೋಗ್ಬೇಡಂತಲ್ಲ, ಹೋಗ್ರಿ, ಆದ್ರೆ ನಿಮ್ಮ ಸೇಫ್ಟಿದಾಗ ನೀವು ಹೋಗ್ರಿ. ಯಾರೋ ಹೇಳಿದರು ಇಲ್ಲ ನಾ ಏನು ಬೇಕಾದ್ ಮಾಡ್ಬೋದು, ಏನೂ ಆಗಂಗಿಲ್ಲ ಅಂತ ಅನ್ಕೊಂಡು ನೀವು ಹೋಗಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಹೇಳಿದವ್ರು ಯಾರೂ ಬರಂಗಿಲ್ಲ. ನೀವು ಅಕಸ್ಮಾತ್ ಈ ರೂಮಿಗೆ ಹೋಗಂದವ್ರು ಯಾರೂ ಬರಂಗಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಕಸ್ಮಾತ್ ನಿಮಗೆ ಏನಾದರೂ ಮತ್ತೆ ಬೇರೆ ಥರ ಯಾವ್ದಾದ್ರು ವೀಡಿಯೋದು ಬೇಕಾದ್ರೆ ನನಗೆ ಕಮೆಂಟ್ ಮಾಡಿರಿ, ನಾ ಹೇಳ್ತೀನಿ. ಅಕಸ್ಮಾತ್ ಗೋವಾ ಬಗ್ಗೆನೇ ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ನಮಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮಗೆ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಮತ್ತು ಬೇಕಾದರೂ ನಿಮಗೆ ರೂಮ್ಸ್ ಅದು ಯಾವ್ದಾದ್ರು ಬೇಕಾದ್ರೂ ಅದನ್ನೂ ಹೇಳ್ತೀನಿ, ಬೀಚ್ ಸೈಡ್ದು ನಾ ಹೇಳ್ತೀನಿ. ಸೊ ಇದು ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you. ಅದೇನು.
ಹ್ಮ್.